ರೈತರಿಂದ ಭತ್ತ ಖರೀದಿಸಿ ಪಂಗನಾಮ ಹಾಕಿದ ದಲ್ಲಾಳಿ. ಗ್ರಾಮಕ್ಕೆ ಕರೆತಂದು ದಲ್ಲಾಳಿಯನ್ನು ಕೂಡಿಹಾಕಿದ ಗ್ರಾಮಸ್ಥರು. ಎರಡು ವರ್ಷಗಳಿಂದ ರೈತರಿಗೆ ಹಣ ಕೊಡದೆ ಮೋಸ. ಬ್ಲಾಂಕ್ ಚೆಕ್ ಕೊಟ್ಟು ರೈತರನ್ನು ಯಾಮಾರಿಸುದ ದಲ್ಲಾಳಿ. ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಭಟ್ಟರನರಸಾಪುರ ಗ್ರಾಮದಲ್ಲಿ ನಡೆದ ಘಟನೆ. ಶರಣಬಸವ ಎನ್ನುವ ದಲ್ಲಾಳಿಯನ್ನು ಕೂಡಿಹಾಕಿದ ಗ್ರಾಮಸ್ಥರು. ಬರೋಬ್ಬರಿ ಇಪ್ಪತ್ತು ಲಕ್ಷ ರೂಪಾಯಿಗಳಿಂದ ಹೆಚ್ಚು ಹಣ ಮೋಸ. ರೈತರಿಂದ ಭತ್ತ ಖರೀದಿಸಿ ಹಣ ಕೊಡದೆ ಸತಾಯಿಸುತ್ತಿದ್ದ ಶರಣಬಸವ. ಎರಡು ವರ್ಷಗಳಿಂದ ನೆಪ ಹೇಳಿ ರೈತರಿಂದ ತಪ್ಪಿಸಿಕೊಳ್ಳುತ್ತಿದ್ದ ದಲ್ಲಾಳಿ. ಚೆಕ್ ಬೌನ್ಸ್ ಆದ್ರೂ ಕ್ಯಾರೆ ಎನ್ನದೆ ತಿರುಗಾಡುತ್ತಿದ್ದ ಶರಣಬಸವ. ದಲ್ಲಾಳಿ ಜೊತೆ ಪೊಲೀಸರು, ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಎನ್ನುವ ಆರೋಪ. ಪೊಲೀಸರಿಗೆ ದೂರು ನೀಡಿದ್ರೂ ಮೌನವಹಿಸರೋ ಆರೋಪ. ಕನಕಗಿರಿ ಪೊಲೀಸರ ನಿರ್ಲಕ್ಷ್ಯದಿಂದ ದಲ್ಲಾಳಿಯಿಂದ ರೈತರು ಮೋಸದ ಆರೋಪ. ಹಣ ಕೊಡುವವರೆಗೂ ಬಿಟ್ಟು ಕಳುಹಿಸೋಲ್ಲ ಎನ್ನುತ್ತಿರೋ ರೈತರು. ಎರಡು ದಿನಗಳಿಂದ ಗ್ರಾಮದಲ್ಲಿಯೇ ಕೂಡಿಹಾಕಿರೋ ರೈತರು ಮತ್ತು ಗ್ರಾಮಸ್ಥರು.
ಚೀಲ ನೆಲ್ ಕೊಟ್ಟಿದ್ದೀವಿ ಸರ್ ಬಸವರಾಜ್ ಅಂತಂದು ಶರಣಬಸಪ್ಪವ್ರಿಗೆ.
ತಡಿ ಈಗ.
ಸರ್, ನಾವು ನಮ್ಮ ಹೆಸರು ಸುರೇಶ್ ಅಂತಂದು. ಈ ಶರಣಬಸಪ್ಪ ಅವ್ರಿಗೆ ಇದೇ ತಿಂಗಳು, ಹೋದ ತಿಂಗಳು ಡಿಸೆಂಬರ್ ಇಪ್ಪತ್ತೆರಡಕ್ಕೆ ನೆಲ್ ಕೊಡಿ ಸರ್. ಇದು ಹತ್ತು ದಿನ ಪೇಮೆಂಟ್ ಹೇಳ್ದ, ಹತ್ತು ದಿನ ಪೇಮೆಂಟ್ ಕೊಡೋಕ್ಕಾಗಲ್ಲ ರೀ ಅವ್ರಿಗೆ. ಹದಿನೈದು ದಿನ ಹೇಳ್ದ, ಹದಿನೈದು ದಿನ ಕೊಡೋಕ್ಕಾಗಲ್ಲ. ಈಗ ನಮ್ಮಣ್ಣ ಲಾಸ್ಟ್ ಮಿಕ್ಕಿದ ಕಾಲಕ್ಕೆ ಎಣ್ಣೆ ಕುಡ್ದು ಇದು ಹಾಸ್ಪಿಟ್ಲಲ್ಲಿ ಮಲಗಿದ್ದಾರೆ.
ಯಾವ ಆಸ್ಪತ್ರೆ?
ವರ್ಷಿ ಹಾಸ್ಪಿಟ್ಲು. ಆ ಸತ್ರ ಇವ್ರ ಕಾರಣ ಕಾರಣ ಹೊರತಾಗಿ ನಾವು ನಮ್ದು ಯಾವುದು ಇಲ್ಲ ಅದು.
ನಮ್ಮ ಹೆಸರು ಅಂಬರೀಶ್ ಅಂತೇಳಿ. ನಾವು ಭಟ್ಟರನರಸಾಪುರ ಗ್ರಾಮದವರು. ನಮ್ಮ ಇಡೀ ಊರದೆಲ್ಲ ಮೂವತ್ತು ಲಕ್ಷ ರೂಪಾಯಿ ತನಕ ಮಾಲ್ ತಗೊಂಡಿದ್ರು. ಬಟ್ ಅದ್ರಾಗ ಐತಲ್ಲ ಓನ್ಲಿ ಒಂದು ಹತ್ತರಿಂದ ಹನ್ನೆರಡು ಲಕ್ಷ ಕೊಟ್ಟಿರ್ಬೋದು. ಇನ್ನು ಹದಿನೈದರಿಂದ ಹದಿನಾರು ಲಕ್ಷ ರೂಪಾಯಿ ಕೊಡ್ತಿದ್ದಾನ. ಬಟ್ ಕೇಳಿದ್ರೆ ಏನಂತಾರ, ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ, ಇವತ್ತು ಕೊಡ್ತೀನಿ ನಾಳೆ ಅಂತಾರ. ಊರಾಗ ಹೋದ್ರೆ ಊರಾಗ ಯಾರಿಗೂ ಸಿಗಲ್ಲ. ಆಮೇಲೆ ಫೋನ್ ಮಾಡಿದ್ರೆ ಎಲ್ಲಿದ್ದೀನಿ ಇಲ್ಲಿದ್ದೀನಿ ಅಂತ ಹೇಳ್ತಾರೆ. ನಾಲ್ಕು ದಿನ ಇವ್ರನ್ನು ನಮ್ಮ ಮ ಹಳಿದ್ರಾಗ್ತಾರ. ಇವ್ರೈತಲ್ಲ ನಾಲ್ಕು ದಿನ ಗಂಗಾವತಿ ಬಸ್ ಸ್ಟ್ಯಾಂಡ್ ಕುಂತು ಕಾಸಿ ಕಾದು ಹುಡ್ಕೊಂಡ್ ಹಿಡ್ಕೊಂಬಂದಿದ್ದಾರೆ ಇವ್ರನ್ನ. ಹಿಡ್ಕೊಂಬಂದು ಕಾಸಿ ನಿನ್ನೆ ಕೂಡ ಹಾಕಿದಾರೆ. ನಿನ್ನೆ ಕೂಡ ಹಾಕಿದ್ರಿಂದ ನಿಮ್ಮ ಊರಲ್ಲಿ ನಾಲ್ಕು ಜನ ಕರ್ಸು, ನಿನ್ನ ಪರವಾಗಿ ಮಾತಾಡೋರ್ನ ನಾಲ್ಕು ಜನ ಕರ್ಸು, ನಿಮ್ಮ ಊರಲ್ಲಿ ಬಿಟ್ಟು ಕಳ್ಸು ಅಂತ ಹೇಳ್ತಾರೆ. ಇವ್ರ ಪರವಾಗಿ ಒಬ್ರು ಬರೋಕಿಲ್ಲ. ಅವ್ರು ಹೆಂಡ್ತಿಯವ್ರು ಬಂದ್ರೆ ನಿನ್ನ ಹೆಂಡ್ತಿ ಅವ್ರು ಯಾರು ಇನ್ನೂ ಇಬ್ಬರು ಬಂದಿದ್ರು. ಬಟ್ ಅವ್ರು ಬಂದು ಏನಂತಾರೆ, ನನ್ನ ಗಂಡಿಗೆ ಏನಾದ್ರೂ ನೋಡ್ಕೊಂತ ಅಂತ ಹೇಳ್ತಾ ಇದಾರೆ. ಬಟ್ ಅವ್ರು ಇಡೀ ಊರಿಗೇನು ಎದುರಾಗಲ್ಲ. ನಾವೆಲ್ಲ ಒಂದು ಹೇಳ್ತೀವಿ, ಯಾವ ಅಧಿಕಾರಿ ಬಂದ್ರು ಯಾರು ಬಂದ್ರು ಬಿಡಲ್ಲ. ಇಲ್ಲಿ ನಮ್ಮನ್ನು ಕಟ್ಟೆ ಹೋಗ್ಬೇಕು ಅಷ್ಟೇ ಅವರು. ಯಾವ ಜಿಲ್ಲಾಧಿಕಾರಿ ಬಂದ್ರು ಬಿಡಲ್ಲ, ಡಿ ಸಿ ಬಂದ್ರು ಬಿಡಲ್ಲ, ಯಾರು ಬಂದ್ರು ಬಿಡಲ್ಲ.
ಇಷ್ಟ ಹೇಳಕ್ಕೆ ಇಷ್ಟಪಡ್ತೀವಿ. ಇವನು ಎಷ್ಟೊತ್ತಿದ್ರು ಇಲ್ಲಿ ಅಮೌಂಟ್ ಕಟ್ಟೆ ಹೋಗ್ಬೇಕು ಮುಂದಕ್ಕೆ. ಯಾರು ಬಂದರೂ ಬಿಡಲ್ಲ. ಯಾವ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ನ್ಯಾಯ ಸಿಗಲ್ಲ, ಇಲ್ಲಿ ಹೋದ್ರೆ ನ್ಯಾಯ ಸಿಗಲ್ಲ. ಇದು ಕಂಪಲ್ಸರಿ ಇಲ್ಲೇ ಬಗೆಹರ್ಬೇಕು. ರೈತರ ಮಧ್ಯ ರೈತರ ಮಾಲು ರೈತರ ಮಧ್ಯನ ಬಗೆಹರ್ಬೇಕು. ಯಾವಲ್ಲಿ ರಾಜಕೀಯ ರಾಜಕಾರಣಿಗೆ ಹೋದ್ರೂ ಬಗೆಹರಲ್ಲ. ಅದಕ್ಕೋಸ್ಕರ ಇಲ್ಲೇ ಬಗೆಹರಿಸ್ಬೇಕು.
ಇಲ್ಲರ್ ಬೆಳೆ ಗದ್ದೆ ಮಾಡೀವ್ರಿ, ಪೈಪ್ ಲೈನ್ ಖರ್ಚಿಗೆ ಅಂತೇಳಿ ದುಡ್ಡು ಸಂಬಂಧಿವ್ರಿ, ಬಡ್ಡಿ ಸಾಲದಂಗ ಎರಡ್ ಲಕ್ಷ ಸಂಬಂಧಿವ್ರಿ. ಇವಾಗ ಮಿಷನ್ ಕೋದರಿಗೆ ಕೊಡ್ಬೇಕ್ರಿ, ಹಸಿದರಿಗೆ ಕೊಡ್ಬೇಕ್ರಿ, ಸತುನರಿಗೆ ಕೊಡ್ಬೇಕ್ರಿ. ನಮಗೆ ಹದಿನೈದು ದಿವಸ ಟೈಮ್ ಕೊಟ್ಟಿದ್ರಿ, ಒಂದೂವರೆ ತಿಂಗಳಾಗೈತ್ರಿ, ದುಡ್ಡು ತಂದು ಕೊಟ್ಟಿಲ್ಲ. ಕೇಳಿದ್ನಪ್ಪ ಅಂದ್ರ ಬರೀ ಅಲ್ಲಿ ಬರ್ರಿ ಇಲ್ಲಿ ಬರ್ರಿ ಅಂತೇಳಿ ಸುಳ್ಳು ಹೇಳಿ ಹೋಗ್ಬಿಡ್ತಾರೆ.
ಊರಾಗಿರಲ್ರಿ.
ಕೊಡ್ಬೇಕ್ರಿ. ಇವಾಗ ನಮಗೆ ಇವ್ನ ರೊಕ್ಕ ಏನಾನ ಕೊಟ್ಟಿಲ್ಲ ಅಂದ್ರ ನಾವು ಎಣ್ಣೆ ಕುಡಿಯಾರ, ಅದಕ್ಕೆ ಏನ್ ಮಾಡ್ತೀರಿ ಜವಾಬ್ದಾರಿ ನಿಮಗ್ ಬಿಟ್ಟಿದ್ದ. ಇವನು ಕಳ್ಳದನ್ರಿ, ಇವನು ಇವನಿಗೆ ಎಲ್ಲ ಶಾಮಿಲ್ ಐತೆ ಅಂತೆ, ನಮಗೆ ರೊಕ್ಕ ಬರೋದಂತ ಡೌಟ್. ನಿಮ್ ಕಡೆಯಿಂದ ನಮಗೆ ನ್ಯಾಯ ದೊರಕಿ ಕೊಡ್ಬೇಕು ಇಷ್ಟ.
ಅಲ್ಲ ನೀವು
ನಾವ್ ಅರವತ್ತು ಚೀಲ ಅರವತ್ತೆರಡು ಚೀಲ ಕೊಟ್ಟಿವಿ, ಒಂದೂವರೆ ಲಕ್ಷ ಬರ್ಬೇಕು
ಅಮೌಂಟ್
ಅಲ್ದಾರ ಬಂದು ಕುಂದಿರ್ತಾರ್ರಿ ಮನೆಗೆ.
ಸಾಲ್ದಾರ್. ಇವನ್ ಏನ್ ಹೇಳ್ತಾನ್ರಿ, ಹನ್ನೆರಡು ದಿವಸದಾಗ ಕೂಲಿ ಬರ್ರಿ ಅಂತ ಹೇಳ್ತಾನ್ರಿ.
ಬೋಗಸ್ ಚೆಕ್ ಕೊಡ್ತಾನ್ರಿ, ಬೋಕಸ್
ಆಮೇಲೆ ಮತ್ತೆ ಇದ್ರ ಇಸ್ಲಾಂಪುರದಾಗ ಅಲ್ಲಿ ಬಂದ್ ಕುಂದ್ರ ಅಂತ ಹೇಳ್ತಾನ್ರಿ.
ಚೆಕ್ ಕೊಟ್ಟನ್, ಬೋಕಸ್ ಚೆಕ್
ಬರ್ತಾನ್ರಿ, ಬೊಕ್ಕ ಚೆಕ್ ಕೊಟ್ಟಾನ್ರಿ, ತೋರ್ಸೇನ್ರಿ, ನಮ್ಗೆ ಯಾಮರ್ಸೇನ್ರಿ.
ಚೆಕ್ ಬರ್ತಾವ ನೋಡ್ರಿ, ಜಮಾಗ ದುಡ್ಡು ಅಂತ ಹೇಳ್ತಾರೆ.
ನಮಗ ಕೇಳಿ ಕೇಳಿ ಸಾಕಾಗೈತ್ರಿ. ಅದಕ್ಕೆ ಈಗ ಎರಡ್ ದಿನ ಆತ್ರಿ ತಗೊಂಬಂದ್ ಹಾಕ್ಯಂದಿವ್ರಿ. ಅವ್ರ ಹೆಣ್ಮಕ್ಳನ್ನ ಪೊಲೀಸರು ಕರ್ಕೊಂಡ್ ಬಂದಿದ್ರಿ, ಜವಾಬ್ದಾರಿ ಹೊತ್ತನಂಗಿದ್ರ ಕರ್ಕೊಂಡ್ ಹೋಗ್ರಿ ಅಂತ ಅಂದ್ಕ ನಾವ್ ಜವಾಬ್ದಾರಿ ಹೊತ್ತನಾಗಲ್ಲಮ್ಮ, ಅವ್ನ್ ತಪ್ಪೈತೆ ಅಂತೇಳಿ ಬಿಟ್ಟಾಗ್ಯಾರ್ರಿ. ಆಯ್ತು, ಆತ್ನ ಹೆಂಡ್ತಿ ಮತ್ತೆ ಪೊಲೀಸ್ ಸ್ಟೇಷನ್ಗೆ ಹೋಗ್ಯಾಳಂತ್ರಿ, ಕರ್ಕೊಂಬರ್ರಿ, ನಾವ್ ಮಾತಾಡ್ತೀವಿ.
ಈ ಕಳೆದ ಒಂದು ತಿಂಗಳಿಂದ ನಾನು ಇವರಿಗೆ ಕೊಟ್ಟೀನಿ ಭತ್ತ, ಏಳ್ನೂರ ಐವತ್ತು ಚೀಲ ನೆಲ್ ಕೊಟ್ಟಿನಿ. ಕೊಟ್ರೆ ಇವ್ರು ಅಂತ ಹೇಳಿದ್ರೆ ಒಂದು ತಿಂಗಳದೊಳಗೆ ನಾನು ನಿಮ್ಗೆ ಅಮೌಂಟ್ ಕೊಡ್ತೀನಿ ಅಂತ ಹೇಳ್ಯಾರ. ಹತ್ತು ದಿನ ಹತ್ತು ದಿನದಾಗ ಕೊಡ್ತೀನಿ ಅಂತ ಹೇಳ್ಯಾರ. ಹತ್ತು ದಿನ ಹೋಯ್ತು, ಒಂದು ತಿಂಗಳು ಹೋಯ್ತು, ಈಗ ಒಂದೂವರೆ ತಿಂಗಳು ಆಯ್ತು, ಅಮೌಂಟ್ ನಮ್ಗೆ ಕೊಡವಲ್ಲ, ಕೊಡೋ ಭರವಸೆನೂ ಕೂಡ ಇಲ್ಲ.
ಏನು
ಅವ್ರು ಕೊಡ್ತೀವಿ ಕೊಡ್ತೀವಿ ಏನೋ ಕೊಡ್ತೀವಿ ಕೊಡ್ತೀವಿ ಅಂತಾರೆ. ಇಂಥ ಭಾಳ ಸಹ ಮಾಡಿಬಿಟ್ರಿ ಇವರು. ನಮ್ಮೂರಿಂದ ಒಂದು ಎಂಟರಿಂದ ಒಂದು ಹತ್ತು ಜನ ಅದಾರ ಎಲ್ಲ ಟೋಟಲ್ ಒಂದು ಹತ್ತು ರೈತರು.
ಅಮೌಂಟ್ ಎಷ್ಟು ಕೊಡ್ಬೇಕಣ್ಣ?
ಅಮೌಂಟ್ ನಮ್ಮೂರು ಎಷ್ಟು ಹದಿಮೂರು ಹದಿನಾಲ್ಕು ಲಕ್ಷ ಕೊಡ್ಬೇಕ್ರಿ.
ನಿಮ್ಮ ಊರ್ದಷ್ಟೇ? ಯಾವ ಊರ್ದಣ್ಣ?
ಭಟ್ಟರನರಸಾಪುರ, ಕೊಪ್ಪಳ ಜಿಲ್ಲಾ ಗಂಗಾವತಿ ತಾಲೂಕು ಭಟ್ಟರನರಸಾಪುರ.
ಮೂರನೇ
ತಡಿ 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 ಒಂದು ಸೆಕೆಂಡ್. ನಿಮ್ಮ
ಅಂತಂದು ನಿಂಗಪ್ಪ ಅಟ್ಟಿ ಅಂತಂದು ನಮ್ಮ ಹೆಸರು, ಸಿಂಗಾಳ್ ನಮ್ಮದು. ಇವರಿಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಬಸ್ ಬಸರ ಈತ ಶರಣ ಬಸವ ಶರಣ ಬಸವ ಹ್ಮ್ ಶರಣ ಬಸವ ಕೊಟ್ಟಿದ್ವಿ ರೀ ನಾವು.
ಯಾರಿಗೆ ಅವ್ರ ಹೆಸರೇನು? ಹ್ಞೂ. ಯಾವೂರು ಯಾವೂರು?
ಸಿಂಗ್ನಾಳ್ ಸಿಂಗ್ನಾಳರ್ರಿ, ಇವ್ರು ಅಣವಾಳರ್ರಿ.
ಇವ್ರು ಯಾವರು? ಹಾಂ, ಹೇಳ್ರಿ.
ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಮೂರಕ್ಕ ಏಳನೇ ತಿಂಗಳ ಏಳನೇ ತಾರೀಕಿಗೆ ನೆಲ್ಲೆ ತಿಂದ್ವೇನ್ರಿ. ಒಂದ್ ಸಾವಿರದ ಮೂವತ್ತೆರಡು ಚೀಲ ನೆಲ್ಲಿ ತಿಂದ್ವೇನ್ರಿ. ಯಾವ ಕಾವೇರಿ ಸೋನ ಎರಡ್ ಸಾವಿರದ ಐವತ್ತು ರೂಪಾಯಿ ರೇಟ್, ಎರಡ್ ಸಾವಿರದ ಐವತ್ತು ರೂಪಾಯಿ ರೇಟ್. ಅದು ಅಂಗಡಿ ಮಾದುರ್ಗ ಅಲ್ಲಿಂದ ಸೋಮನಾಥಪ್ಪ ಅಂತ ಹೇಳಿ ಮಿಲ್ ಬಾಂಡೆ ಮಿಲ್ಲಿಗೆ ಕೊಟ್ಟಿದ್ರಿ. ಅದು ಅಂಗಡಿ ಹೆಸರು ನಮಗೆ ಅಂಗಡಿ ತೋರಿಸಿಲ್ಲ, ತಾನೇ ಪಟ್ಟಿ ಮಾಡಿಸ್ಕೊಂಬಂದು ನಮಗೆ ತೋರ್ಸೇನ್ರಿ. ಪಟ್ಟಿ ಮಾಡಿಸ್ಕೊಂಬಂದು ತೋರಿಸಿದ ಮೇಲೆ ಆಯ್ತು ಬಿಡಪ್ಪ ಅಂತಂದೇನೆ. ನಾ ಒಂದು ನಾಲ್ಕು ಲಕ್ಷ ಹಾಕಿರ್ರಿ ಅಮೌಂಟ್, ನಾನು ಆರ್ ಟಿ ಜಿ ಎಸ್ ಮಾಡಿರ್ರಿ. ಒಂದು ಮೂರು ಲಕ್ಷ ಮೂರು ಲಕ್ಷ ಮೂರು ಸಾವಿರ ರೂಪಾಯಿ ಆರ್ ಟಿ ಜಿ ಎಸ್ ಮಾಡಿರ್ರಿ. ಉಳಿಕೆದ ಅಮೌಂಟ್ ಕೇಳಕ್ ಹೋದ್ನಪ್ಪ ಅಂದ್ರೆ ಅವರು ಅವ್ರು ಏನಂತಾರ್ರಿ, ನಾವು ಕೊಟ್ಟು ಕಳಿಸಿಬಿಟ್ಟಿವಿ ಅಂತಂದ್ರೆ. ಕೊಟ್ಟು ಕಳಿಸಿದ ಸಂಬಂಧ ಇಲ್ಲ ನಮಗೆ, ನಮಗೆ ಆರ್ ಟಿ ಜಿ ಎಸ್ ಮಾಡ್ಬೇಕು ಅವರು. ಎಚ್ಚೋಲಿ ಈತ ಏನಂತಾನ, ನಮಗೆ ಕೊಟ್ಬಿಟ್ಟಾನ ಅಂತ ಹೇಳ್ತಾರ್ರಿ. ಅವರು ನಮಗೆ ನಮಗೇನು ಸಂಬಂಧ ಇಲ್ಲ, ನೀವು ಆತ್ಮ ಮಾಡಿಕೆ ಹೋರ ಅಂತಂತ. ಆತ ಆತ ಹೆಂಗೆ ಸಂಬಂಧ ಅಂತನ್ರಿ, ನಮಗೆ ಅವ್ರ ಸಂಬಂಧ ಹೌದಲ್ರಿ. ಅಡ್ಜಸ್ಟ್ ಮಾಡಿದ್ಮೇಲೆ ಅವರು ಇವರು ಶಾಮಿಲ್ ಅದಾರ ಸರ್. ಶಾಮಿಲ್ ಇದ್ದಾಗ ಅವ್ರು ಏನು ಮಾ ಮಾತಾಡಿದ್ರನ್ನ ಮಾತಾಡಂಗಿಲ್ಲ. ಇವ್ನು ನಾನು ನಾನು ಇಸ್ಕೊಂಡಿನ ಅಂತ ಹೇಳ್ತಾನ್ರಿ ಆತ. ಈಗ ಯಾರಿಗೆ ಯಾರು ತಕೋಬೇಕ್ರಿ? ಪೊಲೀಸರು ತಕೋದ್ನಪ್ಪ ಅಲ್ಲೇ ಕೇಳ್ಕೇರಪ್ಪ ಅಂತಂತ ಹೇಳ್ತಾರೆ. ನಾವು ಏನು ಮಾಡ್ಬೇಕ್ರಿ ರೈತರಾಗಿ? ನಾವು ಎಣ್ಣೆ ಕುಡಿಬೇಕ್ರಿ? ಏನು ಮಾಡ್ಬೇಕು ಹೇಳ್ರಿ? ಇದಕ್ಕೆ ಉದಾಹರಣೆ ಏನು ಹೇಳ್ಬೇಕು ಹೇಳ್ರಿ? ಈಗ ಕೇಳಿದ್ನಪ್ಪ ಅಂದ್ರೆ ಇವತ್ತು ಕೊಡ್ತನು, ನಾಳೆ ಕೊಡ್ತನು, ಒಂದು ವಾರ ಕೊಡ್ತನು, ನಾಲ್ಕು ದಿನಕ್ಕೆ ಕೊಡ್ತನು, ಬರೀ ಇದನ್ನ ಹೇಳ್ಕೊಂತ ಹೇಳ್ಕೊಂತ ಬಂದು ಈಗ ಎರಡು ಹದಿನೇಳು ಎಷ್ಟು ಹದಿನೆಂಟು ಇಪ್ಪತ್ತು ತಿಂಗಳಾಯ್ತು ರೀ. ಏನು ಮಾಡ್ಬೇಕು ಹೇಳ್ರಿ ಸರ್ ನಾವು ರೈತರಾಗಿ? ಹಾಂ, ಇಷ್ಟೆಲ್ಲ ಮಾಡ್ತಾರ್ರಿ ಇವರು.
ಎಣ್ಣೆ ಕುಡಿಬೇಕು, ಮತ್ತೇನೈತಿ ಇಂಥ ಸ್ವಾಮಿ ಕಾಲ.
ಮಾದುರ್ಗ ಐತಲ್ರಿ, ಮಾದುರ್ಗ ಅಲ್ಲಿಂದ ಸೋಮನಾಥಪ್ಪ, ಅದು ಅಂಗಡಿ ಹೆಸರು ಹೇಳಪ್ಪ, ಕನಕಚಲ, ಕನಕಚಲ ಎಂಟರ್ಪ್ರೈಸಸ್. ಇವರೆಲ್ಲರೂ ಇದು ಮಾಡಕತ್ತಾರ, ನಮಗೆ ಗೋಲ್ಮಾಲ್ ಮಾಡಕತ್ತಾರ
ಸರಿ, ಇವ್ರ ಬ್ರದರ್ ಪ್ರಸಿದ್ಧಿ ಆಸ್ಪತ್ರೆಗೆ ಎಣ್ಣೆ ಕುಡ್ದು ಬಿದ್ದಾರ್ರಿ. ಇವ್ರ ಬ್ರದರ್ ಇವ್ ಅಣ್ಣ ತಮ್ಮಗ ಜಗಳ ರೀ. ಇವ್ರು ನೆಲ ಕೊಡ್ಲಾರ್ದಕ್ಕ ಅವನು ಸಾಲದನ್ ಬಂದ್ ಅವ್ರ ಅಣ್ಣ ನಿಧಿ ಮೇಲೆ ಹಂಗ್ ಹಿಡ್ಕೊಂಡ್ ಕೇಳಿದಕ್ಕೆ ಅವ್ನ ಎಣ್ಣೆ ಕುಡ್ದು ಬಿದ್ದನ್ರಿ ಪ್ರಸಿದ್ಧ ಆಸ್ಪತ್ರೆ ಗಂಗಾವತಿ.
ಈಗ ಅದನ್ನ ಪ್ರೆಸೆಂಟ್ ಪ್ರೆಸೆಂಟ್ ಅದೇ ರೀ ಅಲ್ಲಿ ಹೋದ್ರ.
ಪ್ರೆಸೆಂಟ್ ಪ್ರೆಸೆಂಟ್.
ರೀ. ಅವ್ರು ನನಗೆ ಸಂಬಂಧ ಇಲ್ಲದಂತ ಹೇಳ್ತಾರೆ. ನಾನು ಹಂಗ ಎಲ್ಲ ಡಾಕ್ಯುಮೆಂಟ್ ಕೊಡ್ತೀನಿ ರೀ. ಅವರು ಗಾ ಗಾಡಿ ಗಾಡಿ ನಂಬರ್ ಕೊಡ್ತೀನಿ, ಅವ್ರು ಪಟ್ಟಿ ಹಾಕಿದ್ದು ಇದು ಕೂಡ ಕೊಡ್ತೀನಿ ರೀ, ಎಲ್ಲ ಕೊಡ್ತೀನಿ, ರಸೀದಿ ಕೊಡ್ತೀನಿ. ಅಲ್ಲಿಂದ ನಮಗೆ ಆರ್ ಟಿ ಜಿ ಎಸ್ ಮಾಡಿದ್ದು ಕೂಡ ಕೊಡ್ತೀನಿ ರೀ, ಎಲ್ಲದೂ ಕೊಡ್ತೀನಿ ನಿಮಗೆ.
ಈಗ ಅವರು ಹದಿನೇಳು ಲಕ್ಷ ರೂಪಾಯಿ ಕೊಟ್ಟಿನಿ ಅಂತ ಹೇಳ್ತಾರೆ ಇವರು.
ಯಾರ ಏ ಕೊಟ್ಟಿಲ್ರಿ.
ನಿಮ್ದು ಹೇಳ್ತಾರೆ.
ನಮಗೆ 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 ನಮ್ಮ ಸಿಂಗಾಳ್ದ್ರಿ, ನಮ್ದು ನಮ್ಮ ಸಿಂಗಾಳ್ದು
ಇದು ಸಿಂಗ್ನಾಳದ್ದು, ಇವ್ರದೊಂದು ಕೇಸ್ ಬೇರೆ.
ಗೋಲ್ಮಾಲ್ ಮಾಡಕತ್ತಾರ್ರಿ ಎಲ್ಲರೂ. ಅಂಗಡಿಯವರು ಗಿಂಗಡಿಯವರು ಎಲ್ಲರೂ ಶಾಮಿಲ್ ಅದಾರ ಸರ್.
ನಿಮಗೆ ಎಷ್ಟು ಕೊಡ್ಬೇಕಣ್ಣ ಅಮೌಂಟ್?
ನಮಗೆ ಹದಿಮೂರು ಲಕ್ಷ ಕೊಡ್ಬೇಕ್ರಿ, ಹನ್ನೆರಡು ಲಕ್ಷ ತೊಂಬತ್ತೆರಡು ಸಾವಿರದ ಮುನ್ನೂರು ರೂಪಾಯಿ ಕೊಡ್ಬೇಕು ನಮಗೆ,
ಆತ್ ಬೈಲಿ ಒಂದೇಟ್ ಹೇಳ
ನಿಮ್ಗೆ ಒಬ್ರಿಗೆ
ನಮ್ಮ ಒಬ್ರಿಗೆ.
ಆತ್ ಹೇಳ್ತಾನ.
ಹ್ಞೂ
ಅಣ್ಣ ಇವ್ರಿಗೆ.
ಇವ್ರಿಗೆ ಕೊಡ್ಬೇಕಾ?
ಮತ್ತೆ ಇವ್ ಇವ್ರು ಎಷ್ಟು ದಿನ ಅಂತ ತಗೊಂಡು ಎಷ್ಟು ತಿಂಗಳಾಯ್ತು? ಎಷ್ಟಣ್ಣ?
ಒಂದ್ ವರ್ಷ
ಮತ್ತು ಇವ್ರು ಇನ್ನೂ ಒಂದು ವಾರ ಹೇಳ್ತಾನೆ, ಅವ್ರಿಗೆ ಇನ್ನೂ ಒಂದು ವರ್ಷ ಆಯ್ತು.
ಸರ, ಯಾವ ಯಾವುದು ಇದು ಮಾಡ್ಕೊಳಕ್ಕಾಗಲ್ರಿ, ಬರೇ ಇದನ್ನ ಕತಿ ಹೇಳ್ತೇನ್ರಿ ಆತ. ಎಲ್ಲರೂ ಶಾಮಿಲ್ ಇದ್ದಾಗ ಏನು ಮಾಡಕ್ ಆಗಲ್ತ್ರಿ ನಮ್ಮ ರೈತರಂತ, ಏನು ಮಾಡಕ್ ಆಗಲ್ತ್ರಿ ಸರ ನಾವು.
ಸರ ಸರ ಉಳೆನೂರು ಬೆನ್ನೂರು ಮೂರ್ ಮೂರ್ ಕೋಟಿ ಮನುಷ್ಯ ಬಂದಾನ ಸರ್ ಇವ್ರು.
ಏನ್ರಿ
ಉಳೆ ಉಳೆನೂರು, ಬೆನ್ನೂರು, ಸಿಂಗನಾಳು, ಇಲ್ಲೇ ಕಲಗುಡಿ, ಜಿರಾಳು ಅವೆಲ್ಲ ಅದಾವ್ರಿ.
ಯಾವ್ಯಾವ ಊರು? ಯಾವ ಕಲ್ಗುಡಿ ಅಣ್ಣ?
ಅನವಾಳು, ಹಾ
ಯಾವ ಕಲ್ಗುಡಿ?
ಉಳೆನೂರು ಬೆನ್ನೂರು, ಉಳೆನೂರು ಬೆನ್ನೂರಿಂದ ಬಂದಾರ. ಮೂರ್ ಮೂರ್ ಕೋಟಿ ಮನುಷ್ಯನ ಎಲ್ಲರೂ ಪೊಲೀಸ್ ಮೂರ್ ಮೂರ್ ಕೋಟಿ ಎಷ್ಟು ಮೋಸ ಮಾಡ್ಬೇಕ್ರಿ ಸರ್ ಇವ್ರು ರೈತರಿಗೆ?
ಸರ, ಯಾವ ಪೊಲೀಸರು ಏನು ಮಾಡಕ್ಕಾಗಲ್ರಿ. ಪೊಲೀಸರು ಈತಕ್ಕೆ ಅದಕ್ಕೆ ಅದಕ್ಕೇನ ಪರಿಸ್ಥಿತಿ ಬಂದೈತ್ರಿ. ಎಷ್ಟು ಎಷ್ಟು ಹಿಡ್ತದಲ್ಲಿ ಇಟ್ಟ ನಂಬರ್ ನಮಗೆ ಗೊತ್ತೈತ್ರಿ ಅದ.
ಈ ನಮ್ಮೂರಾಗ ಪೈಪ್ ಕಿತ್ತು ಬಿಟ್ಟದ ಈಗ.
ಏನ್ರಿ
ಮೂರ್ ಮೂರ್ ಕೋಟಿ ರೀ, ಒಂದ್ ರೂಪಾಯಿ ಎರಡು ರೂಪಾಯಿ ಅಲ್ಲ.
ಇದ್ರ ಇಟ್ಕೊಂಡ ನಂಬರ್ ಗೊತ್ತೈತ್ರಿ ಇತ್ತಂದ.
ಯಾವ ಹೊಲ ಮಾರ್ತಾನ? ಎಲ್ಲಿ ಹೊಲ ಮಾರ್ತಾನ? ಗೌರ್ಮೆಂಟ್ ಲ್ಯಾಂಡ್ ಸರ. ಮನೆಗೆ
ಪರ್ಮಿಷನ್ ಹಾಕಿನ್ರಿ, A C permission.
Sir, A C permission ಎಷ್ಟು ದಿನ ಆಯ್ತ್ರಿ? ಈಗ ಎರಡು ವರ್ಷ ಆಯ್ತ್ರಿ, ಎರಡು ವರ್ಷ ಆಯ್ತು ಎ ಸಿ ಪರ್ಮಿಷನ್ ಹಾಕಿ. ಬರೇ ಇದನ್ನ ಹೇಳ್ತೇನ್ರಿ, ನಾವು ನಾವು ಬಡ್ಡಿ ಕಟ್ಟಿ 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 ಮೆತ್ಗಾಗಿವ್ರಿ ನಾವು ಇಲ್ಲಿಗೆ. ಇಲ್ಲಿಗೆ ಬಡ್ಡಿ ಕಟ್ಟಿ ಕಟ್ಟಿ ಮೆತ್ಗಾಗಿವ್ ನಾವು. ಹದಿಮೂರು ಲಕ್ಷಕ್ಕೆ ಬಡ್ಡಿ ಏನಾಯ್ತ್ರಿ? ಈಗ ನಾವು ಎರಡು ರೂಪಾಯಿ ಬಡ್ಡಿ ಹೆಂಗ್ ಇಸ್ಕೊಂಡ್ ಬಂದಿವಿ ಬೇರೆದವ್ರ ತಕ. ತನ್ನಂಗ್ ಮಾಡಿದ್ರೆ ಬಂದ್ ನಮ್ಮಂತಾರ, ತನ್ನಂಗ್ ಮಾಡಿದ್ರೆ ನಂಬ್ತಾರ ನಮ್ನ.
ಕಷ್ಟ ಫೋನ್ ಮಾಡಿದ್ರೆ ಮತ್ತೆ
ಎದ್ರ ಸಂಬಂಧ ಹೋಗ್ಯಾರ?
ಕೊಡ್ಬೇಕು, ನಾವು ನಾವು ಕೊಡೋದೈತ್ರಿ ಅವ್ರಿಗೆ. ಕರ್ದು ಹೇಳ್ರಿ, ಇಲ್ಲಿ ಏನಾದ್ರು ಬರ್ಸಂದ್ ಇದು ಮಾಡ್ಕೊಂಡ್ ಅಂತ ಹೇಳ್ಯಾರ.
ಸರ, ಅದು ಬರ್ಸ್ಕೊಂಡದ್ದೆಲ್ಲ ತಾತ್ಕಾಲಿಕರ ಸರ, ಅದು ಯಾವುದು ತಾ ಇದಲ್ರಿ. ನನ್ ತಕ ನನಗ ಎಲ್ಲದು ಈಗ ಶಾರದಾ ಮೇಡಮ್ ಅವ್ರ ತಕ ನಮಗೆ ಪ್ರಾಮಿಸರ್ ನೋಟ್ ಮೇ ಇದ್ರ ಮೇಲೆ ಸಹಿ ಮಾಡಿ ಕೊಟ್ರಿ. ನಾವು ಏನ್ ಹಾಕಿದ್ರ ಏನು ಮಾಡ್ಕೊಳಕ್ ಆಗೋದು ನಮ್ಮಿಂದ. ಯಾವ್ದು ಬರ್ಕೊಟ್ರಿ, ಯಾವ್ದು ತಾತ್ಕಾಲಿಕ ಎಲ್ಲವೂ ಅಷ್ಟು ಬಳಸ್ಕೊಂಬಿಟ್ಟನ್ರಿ ಅಧಿಕಾರಿಗಳನ್ನ. ಅಷ್ಟು ಕಪ್ಪಿ ಮುಷ್ಟಿ ಒಳಗೆ ಇಟ್ಕೊಂಬಿಟ್ಟನತ. ಏನ್ ಸರ, ಯಾವ ಅಧಿಕಾರಿಗಳು ಇತ್ ನೋಡಿದ್ರೆ ಅದಕ್ಕೆ ನಾವು ಪರಿಸ್ಥಿತಿ ಇಟ್ಕೊಂಬಿಟ್ಟನ್ರಿ. ದುಡ್ಡು ದುಡ್ಡು ಕೊಡಕತ್ತೇನ್ರಿ ನಮ್ಮಿಂದ, ನಮ್ ತಕ ಎಲ್ಲಿ ದುಡ್ಡು ಕೊಡ್ತೇನ್ರಿ?
ಅವ್ರಿಗೆ ಕೊಟ್ಬಿಟ್ರೆ ಮುಟ್ಟು.
ನಮ್ ತಕ ಎಲ್ಲಿ ಐತಿ ಹೇಳ್ರಿ ದುಡ್ಡು ಕೊಡಕ? ಅವ್ರಿಗೆ ದುಡ್ಡು ಕೊಡಕ್ ಆಗಲ್ತ್ರಿ ನಮಗೆ ಸರ. ಇಷ್ಟೆಲ್ಲ ಐತ್ ನೋಡ್ರಿ ಸರ ನಮ್ದು. ಸರ, ದುಡ್ಡು ಈತ ಈತ ದುಡ್ಡು ಎಲ್ಲಿ ಎಲ್ಲಿ ಮಾಡಿರ್ರಿ? ಈತ ದುಡ್ಡು ಮಾಡ್ಕೊಂಡ್ರಿ ಈತ ಸರ, ಈತ ದುಡ್ಡು ಮಾಡ್ಕೊಂಡ್ರಿ ಈತ. ಈತನಲ್ಲಿ ದುಡ್ಡು ಐತಿರಿ. ಏನ್ ಸರ, ಸ್ಟೇಷನ್ ಹೋದೆ ಬರ್ ವಕೀಲರು ಓಡಿ ಬರ್ತಾರ್ರಿ. ನಾವು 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 ಎದ್ರಿಕೊಂಡ್ ಓಡಿ ಬರ್ಬೇಕು ಇವತ್ತು ಪರಿಸ್ಥಿತಿಗೆ.
ನಮ್ಮ ನೆಲ್ಲಿನ ದುಡ್ಡ ಅವ್ರು ಕೊಟ್ಟಾಕ ಮರ್ಯಾಕ್ ಬರೋದು.
ಏನ್ ಸರ್?
ಹಂಗಲ್ಲ ಮಾತಾಡಿದ
ಸರ, ದುಡ್ಡು ಅದೇವ್ರಿ, ದುಡ್ಡು ಅದಾವ. ಅಧಿಕಾರಿಗಳಿಗೆ ಕೊಡಕ್ ದುಡ್ಡು ದುಡ್ಡು ಒಂದೇಟಿಗೆ ಉದುರ್ತಾವ್ರಿ. ನಮಗೆ ಕೊಡಕ್, ರೈತರಿಗೆ ಕೊಡಕ್ ದುಡ್ಡು ಉದ್ರ ಉದ್ರವಲ್ವು. ಅಧಿಕಾರಿಗಳಿಗೆ ಕೊಡಕ್ ಉದುರ್ತಾವ ಇವ್ರ ರೊಕ್ಕ. ಏನ್ ಸರ್, ಇಷ್ಟೆಲ್ಲ ಇದು ಮಾಡ್ತಾರ್ರಿ ಅಧಿಕಾರಿಗಳು, ಏನು ಮಾಡಕ್ ಆಗೋಲ್ತ್ರಿ ಇದನ್ನ. ನಮ್ಮ ನಮ್ಮ ಜಬರ್ತಾರ್ರಿ. ಏ ಬಂದಾಗ ಸಿಗಬೇಕಪ್ಪ ಅಂತಾರ.
ಬಹಳ ಊರ ಮುಂಡ.
ಎಷ್ಟು ಮಾಡ್ಬೇಕು ಹೇಳ್ರಿ, ಎಷ್ಟೆಲ್ಲ ಇದು ಮಾಡ್ಬೇಕು ಇದನ್ನ ಸರ?
ಇನ್ನು ಮೂರು ಗಂಟೆ ಗಾಡಿ ಮೇಲೆ ಕರ್ಕೊಂಬಂದಾರೆ ಗಂಗಾವತಿ.
ಏನೇನು ಮಾಡಿದ್ರಣ್ಣ?
ಇಲ್ಲ, ಗಾಡಿ ಮೇಲೆ ಕರ್ಕೊಂಬಂದು ಅವ್ರು ಮತ್ತೆ ಕುಂದಿರ್ಸ್ಯಾರ. ಅವ್ರು ಏನು ಮಾಡಿಲ್ಲ.
ಏನು ಬಡ್ದಾರ, ಕಟ್ಟಾಕ್ಯಾರ ಅಣ್ಣ?
ಕಟ್ಟಾಕಕ್ಕೆ ಬಂದಿದ್ರು, ಬೇಡ ಅಂತ ಹೇಳಿ.